Omshanti. ಇಂದಿನ ಪರಮಾತ್ಮನ ಮಹಾವಾಕ್ಯ ಮುರುಳಿ ದಿನಾಂಕ 10/2/2024. ಬಾಪ್ದಾದ ಮಧುಬನ ಮಧುರ ಮಕ್ಕಳೇ, ಆತ್ಮ ಅಭಿಮಾನಿಯಾಗುವಂತಹ ಅಭ್ಯಾಸವನ್ನು ಮಾಡಿ, ಆಗ ದೈವಿ ಗುಣಗಳು ಧಾರಣೆ ಆಗುತ್ತಾ ಹೋಗುತ್ತದೆ. ಆತ್ಮ ಅಭಿಮಾನಿಯಾಗುವ ಅಭ್ಯಾಸವನ್ನು ಮಾಡಿದಾಗ ಅಪವಿತ್ರ ವಿಚಾರ ಸಮಾಪ್ತಿಯಾಗುತ್ತಾ ಹೋಗುತ್ತದೆ ಮತ್ತು ಆತ್ಮ ಅಭಿಮಾನಿಯಾಗುವಂತಹ ಅಭ್ಯಾಸವನ್ನು ಮಾಡಿದಾಗ ಅಪಾರ ಖುಷಿ ಇರುತ್ತದೆ. ಇಂದಿನ ಪ್ರಶ್ನೆಯಾಗಿದೆ, ಸ್ವಯಂನ ನಡತೆಯನ್ನು ಸುಧಾರಣೆ ಮಾಡಿಕೊಳ್ಳಲು ಅಥವಾ ಅಪಾರ ಖುಷಿಯಲ್ಲಿ ಇರಲು ಸದಾ ಯಾವ ಮಾತನ್ನು ಸ್ಮೃತಿಯಲ್ಲಿ ಇಟ್ಟುಕೊಳ್ಳಬೇಕು? ಉತ್ತರ, ನಮಗೆ ಸದಾ ಈ ಮಾತಿನ ಸ್ಮೃತಿ ಇರಬೇಕು. ನಾವೀಗ ದೈವಿ ಸ್ವರಾಜ್ಯವನ್ನು ಸ್ಥಾಪನೆ ಮಾಡುತ್ತಿದ್ದೇವೆ. ನಾವೀಗ ಈ ಮೃತ್ಯುಲೋಕವನ್ನು ತ್ಯಾಗ ಮಾಡಿ ಅಮರ ಲೋಕಕ್ಕೆ ಹೋಗುತ್ತಿದ್ದೇವೆ ಅನ್ನುವ ಸ್ಮೃತಿ ಇದ್ದರೆ ನಿಮಗೆ ಅಪಾರ ಖುಷಿ ಇರುತ್ತದೆ ಮತ್ತು ನಿಮ್ಮ ನಡತೆ ಸುಧಾರಣೆ ಆಗುತ್ತಾ ಹೋಗುತ್ತದೆ. ಏಕೆಂದರೆ ಅಮರ ಲೋಕ ಆದಂತಹ ಹೊಸ ಜಗತ್ತಿಗೆ ಹೋಗುವುದಕ್ಕೋಸ್ಕರ ಅವಶ್ಯವಾಗಿ ದೈವಿ ಗುಣವನ್ನು ಧಾರಣೆ ಮಾಡಿಕೊಳ್ಳಬೇಕು. ಸ್ವರಾಜ್ಯವನ್ನು ಪ್ರಾಪ್ತಿ ಮಾಡಿಕೊಳ್ಳಲು ಅನೇಕರ ಕಲ್ಯಾಣವನ್ನು ಮಾಡಬೇಕು, ಎಲ್ಲರಿಗೂ ಮಾರ್ಗವನ್ನು ತೋರಿಸಬೇಕು. Omshanti. ಈಗ ಮಕ್ಕಳಾದ ನೀವು ಸ್ವಯಂವನ್ನು ಈ ಜಗತ್ತಿನ ನಿವಾಸಿ ಎಂದು ತಿಳಿದುಕೊಳ್ಳಬೇಡಿ. ಏಕೆಂದರೆ ನಿಮ್ಮೆಲ್ಲರಿಗೂ ಗೊತ್ತಿದೆ ನಮ್ಮ ರಾಜ್ಯ ಯಾವುದಾಗಿತ್ತು ಎಂದು. ನಮ್ಮ ರಾಜ್ಯಕ್ಕೆ ರಾಮರಾಜ್ಯ ಎಂದು ಕರೆಯುತ್ತೇವೆ ಅಥವಾ ಸೂರ್ಯವಂಶಿ ರಾಜ್ಯ ಎಂದು ಕರೆಯುತ್ತೇವೆ. ಆ ರಾಜ್ಯದಲ್ಲಿ ಬಹಳಷ್ಟು ಸುಖ ಮತ್ತು ಶಾಂತಿ ಇತ್ತು. ನಾವೀಗ ಪುನಃ ದೇವತೆ ಆಗುತ್ತಿದ್ದೇವೆ. ಮೊದಲು ನಾವೇ ದೇವತೆ ಆಗಿದ್ದೆವು, ನಾವೇ ಸರ್ವ ಗುಣಗಳಿಂದ ಸಂಪನ್ನ ಆಗಿದ್ದೆವು, ನಾವೇ ದೈವಿ ಗುಣವುಳ್ಳಂತಹ ದೇವತೆಗಳಾಗಿದ್ದೆವು. ನಾವು ನಮ್ಮ ರಾಜ್ಯದಲ್ಲಿ ನಿವಾಸವನ್ನು ಮಾಡುತ್ತಿದ್ದೆವು. ಈಗ ಇದು ರಾವಣನ ರಾಜ್ಯ ಆಗಿದೆ. ನಾವೀಗ ರಾವಣ ರಾಜ್ಯದಲ್ಲಿ ಇದ್ದೇವೆ. ನಮ್ಮ ರಾಜ್ಯದಲ್ಲಿ ನಾವು ಬಹಳಷ್ಟು ಸುಖಿಗಳಾಗಿದ್ದೆವು. ಅಂದ ಮೇಲೆ ಆಂತರ್ಯದಲ್ಲಿ ಬಹಳಷ್ಟು ಖುಷಿ ಇರಬೇಕು ಮತ್ತು ನಮಗೆ ನಿಶ್ಚಯ ಇರಬೇಕು. ಏಕೆಂದರೆ ಈಗ ಪುನಃ ನಾವು ನಮ್ಮ ರಾಜಧಾನಿಗೆ ಹೋಗುತ್ತಿದ್ದೇವೆ. ರಾವಣ ನಮ್ಮ ರಾಜ್ಯವನ್ನು ಕಿತ್ತುಕೊಂಡಿದ್ದಾನೆ. ಈಗ ನಿಮಗೆ ಗೊತ್ತಿದೆ, ನಾವು ಸೂರ್ಯವಂಶಿ ಮನೆತನದವರಾಗಿದ್ದೆವು. ನಮ್ಮ ರಾಜ್ಯ ಸೂರ್ಯವಂಶಿ ರಾಜ್ಯ ಆಗಿತ್ತು ಅನ್ನುವುದು ಈಗ ನಿಮಗೆ ಗೊತ್ತಿದೆ. ನಾವು ರಾಮರಾಜ್ಯದ ನಿವಾಸಿಗಳಾಗಿದ್ದೆವು. ನಾವು ದೈವಿ ಗುಣವುಳ್ಳಂತಹ ಆತ್ಮರಾಗಿದ್ದೆವು. ನಮ್ಮ ರಾಜ್ಯದಲ್ಲಿ ನಾವು ಬಹಳಷ್ಟು ಸುಖಿಗಳಾಗಿದ್ದೆವು. ನಂತರ ರಾವಣ ಬಂದು ನಮ್ಮ ರಾಜ್ಯ ಭಾಗ್ಯವನ್ನು ನಮ್ಮಿಂದ ಕಿತ್ತುಕೊಂಡ. ಈಗ ಪರಮಾತ್ಮ ತಂದೆ ಬಂದು ಯಾವುದು ನಮ್ಮದಾಗಿದೆ ಮತ್ತು ಯಾವುದು ಪರರದ್ದಾಗಿದೆ ಅನ್ನುವ ರಹಸ್ಯವನ್ನು ನಮಗೆ ತಿಳಿಸುತ್ತಿದ್ದಾರೆ. ಅರ್ಧಕಲ್ಪ ರಾಮರಾಜ್ಯದಲ್ಲಿ ನಾವು ನಿವಾಸವನ್ನು ಮಾಡುತ್ತಿದ್ದೆವು. ನಂತರ ಅರ್ಧಕಲ್ಪ ನಾವು ರಾವಣ ರಾಜ್ಯದಲ್ಲಿ ಇರುತ್ತೇವೆ. ಮಕ್ಕಳಿಗೆ ಪ್ರತಿಯೊಂದು ಮಾತಿನ ಬಗ್ಗೆ ನಿಶ್ಚಯ ಇದ್ದಾಗ ಮಕ್ಕಳಿಗೆ ಖುಷಿ ಇರುತ್ತದೆ. ಪ್ರತಿಯೊಂದು ಮಾತಿನ ಬಗ್ಗೆ ನಿಮಗೆ ನಿಶ್ಚಯ ಇದ್ದಾಗ ನಿಮ್ಮ ನಡತೆ ಸುಧಾರಣೆ ಆಗುತ್ತದೆ. ಈಗ ಈ ಪರರಾಜ್ಯದಲ್ಲಿ ನಾವು ಬಹಳಷ್ಟು ದುಃಖಿಗಳಾಗಿದ್ದೇವೆ.
ಹಿಂದೂಗಳು ಸ್ವಯಂ ಅನ್ನು ಭಾರತದ ನಿವಾಸಿ ಎಂದು ತಿಳಿದುಕೊಂಡಿದ್ದರೂ ಕೂಡ ಈ ಪರರಾಜ್ಯದಲ್ಲಿ ನಾವು ದುಃಖಿಗಳಾಗಿದ್ದೆವು ಎಂದು ತಿಳಿದುಕೊಂಡಿದ್ದಾರೆ. ನಮ್ಮ ರಾಜ್ಯದಲ್ಲಿ ನಮಗೆ ಸುಖ ಇದೆ ಎಂದು ಹಿಂದೂಗಳು ಹೇಳುತ್ತಾರೆ. ಆದರೆ ಈ ಕಲಿಯುಗದ ಸುಖ ಅಲ್ಪ ಕಾಲದ ಕಾಗವಿಷ್ಟ ಸಮಾನ ಸುಖ ಆಗಿದೆ. ಈಗ ಮಕ್ಕಳಾದ ನೀವು ಸದಾ ಕಾಲಕ್ಕೋಸ್ಕರ ಸುಖದ ಜಗತ್ತಿಗೆ ಹೋಗುತ್ತಿದ್ದೀರಾ. ಅಂದ ಮೇಲೆ ಮಕ್ಕಳ ಆಂತರ್ಯದಲ್ಲಿ ಬಹಳಷ್ಟು ಖುಷಿ ಇರಬೇಕು. ಒಂದು ವೇಳೆ ಬುದ್ಧಿಯಲ್ಲಿ ಜ್ಞಾನ ಇರದೇ ಇದ್ದರೆ ನಮ್ಮ ಬುದ್ಧಿ ಕಲ್ಲು ಬುದ್ಧಿ ಆಗಿದೆ ಎಂದು ಅರ್ಥ. ಬುದ್ಧಿಯಲ್ಲಿ ಜ್ಞಾನ ಇರದೇ ಇದ್ದರೆ ನಮ್ಮ ಬುದ್ಧಿಯಲ್ಲಿ ಕೊಳಕು ಸೇರಿಕೊಂಡಿದೆ ಎಂದು ಅರ್ಥ. ಈಗ ಮಕ್ಕಳಿಗೆ ಗೊತ್ತಿದೆ, ಅವಶ್ಯವಾಗಿ ನಾವೀಗ ನಮ್ಮ ರಾಜ್ಯವನ್ನು ಪಡೆದುಕೊಳ್ಳುತ್ತೇವೆ. ಈ ಜ್ಞಾನ ಮಾರ್ಗದಲ್ಲಿ ಕಷ್ಟದ ಯಾವ ಮಾತು ಇಲ್ಲ. ನಾವೇ ರಾಜ್ಯವನ್ನು ಪಡೆದುಕೊಂಡಿದ್ದೆವು. ಅರ್ಧ ಕಲ್ಪ ನಾವೇ ರಾಜ್ಯವನ್ನು ಆಳುತ್ತೇವೆ. ನಂತರ ರಾವಣ ನಮ್ಮ ಆತ್ಮವನ್ನು ಕಪ್ಪು ಮಾಡುತ್ತಾನೆ ಮತ್ತು ಶರೀರವನ್ನು ಕಪ್ಪು ಮಾಡುತ್ತಾನೆ. ಅಂದರೆ ನಮ್ಮ ಸಂಪೂರ್ಣ ಪ್ರಾಪ್ತಿಯನ್ನು ಕಿತ್ತುಕೊಂಡು ನಮ್ಮನ್ನು ಕಂಗಾಲಾದಂತಹ ಆತ್ಮರನ್ನಾಗಿ ಮಾಡುತ್ತಾರೆ. ಕೆಲವು ಮಕ್ಕಳ ನಡತೆ ಕೆಟ್ಟು ಹೋಗಿ ಬಿಡುತ್ತದೆ. ಯಾರ ನಡತೆ ಕೆಟ್ಟು ಹೋಗಿದೆಯೋ ಅವರನ್ನು ನೋಡಿ ಹೇಳಲಾಗುತ್ತದೆ, ಇವರ ಕಾಯ ಕಪ್ಪಾಗಿ ಬಿಟ್ಟಿದೆ ಎಂದು. ಅಂದರೆ ಇವರು ಸಂಪೂರ್ಣ ಗುಣವನ್ನು ಕಳೆದುಕೊಂಡಿದ್ದಾರೆ, ಅಂಥದ್ದು ಇವರಿಗೇನಾಗಿದೆ ಎಂದು ಹೇಳುತ್ತಾರೆ. ಅದೇ ರೀತಿ ಇದು ಬೇಹದ್ದಿನ ಮಾತಾಗಿದೆ. ನೀವೀಗ ತಿಳಿದುಕೊಳ್ಳಬೇಕು, ಮಾಯೆ ನಮ್ಮನ್ನು ಸಂಪೂರ್ಣ ಕಪ್ಪು ಆತ್ಮರನ್ನಾಗಿ ಮಾಡಿ ನಮ್ಮ ಸಂಪೂರ್ಣ ಗುಣವನ್ನು ನಾಶ ಮಾಡಿ ಅವಗುಣವುಳ್ಳಂತಹ ಆತ್ಮರನ್ನಾಗಿ ಮಾಯೆ ಮಾಡಿದೆ ಎಂದು ತಿಳಿದುಕೊಳ್ಳಬೇಕು. ನಾವು ಕೆಳಗಡೆ ಬೀಳುತ್ತಾ ಬಂದಿದ್ದೇವೆ. ಬೇಹದ್ದಿನ ತಂದೆ ದೈವಿ ಗುಣವನ್ನು ಧಾರಣೆ ಮಾಡಿಕೊಳ್ಳುವುದನ್ನು ನಮಗೆ ಕಲಿಸುತ್ತಿದ್ದಾರೆ. ಅಂದ ಮೇಲೆ ಮಕ್ಕಳಿಗೆ ಖುಷಿಯ ನಶೆ ಇರಬೇಕು. ಟೀಚರ್ ಆದಂತಹ ಪರಮಾತ್ಮ ತಂದೆ ಜ್ಞಾನವನ್ನು ನೀಡುತ್ತಾರೆ. ಅಂದ ಮೇಲೆ ವಿದ್ಯಾರ್ಥಿಗಳಿಗೆ ಖುಷಿಯಾಗುತ್ತದೆ. ಇದು ಬೇಹದ್ದಿನ ಜ್ಞಾನ ಆಗಿದೆ. ನೀವೀಗ ಸ್ವಯಂ ಅನ್ನು ನೋಡಿಕೊಳ್ಳಬೇಕು. ನನ್ನಲ್ಲಿ ಯಾವುದೇ ಅಸುರಿ ಗುಣ ಅಂತೂ ಇಲ್ಲ ತಾನೆ. ಈಗ ನಾವು ಸಂಪೂರ್ಣ ಆಗದೇ ಇದ್ದರೆ ನಾವು ಶಿಕ್ಷೆಯನ್ನು ಅನುಭವ ಮಾಡಬೇಕಾಗುತ್ತದೆ. ಆದರೆ ನಾವೇಕೆ ಶಿಕ್ಷೆಯನ್ನು ಅನುಭವ ಮಾಡಬೇಕು? ಆದ್ದರಿಂದ ಪರಮಾತ್ಮ ತಂದೆಯ ಮೂಲಕ ರಾಜ್ಯಭಾಗ್ಯ ಸಿಗುತ್ತಿದೆ. ಯಾವ ತಂದೆಯ ಮೂಲಕ ರಾಜ್ಯಭಾಗ್ಯ ಸಿಗುತ್ತಿದೆಯೋ ಆ ತಂದೆಯನ್ನು ಅವಶ್ಯವಾಗಿ ನೆನಪು ಮಾಡಬೇಕು. ದೈವಿ ಗುಣ ಮೊದಲು ನಮ್ಮಲ್ಲಿ ಇತ್ತು. ಮೊದಲು ನಮ್ಮಲ್ಲಿ ಯಾವ ದೈವಿ ಗುಣ ಇತ್ತೋ ಈಗ ಪುನಃ ಅದೇ ದೈವಿ ಗುಣವನ್ನು ನಾವು ಧಾರಣೆ ಮಾಡಿಕೊಳ್ಳಬೇಕು. ಸತ್ಯಯುಗದಲ್ಲಿ ಯಥಾ ರಾಜಾರಾಣಿ ತಥಾ ಪ್ರಜಾ, ಎಲ್ಲರಲ್ಲೂ ದೈವಿ ಗುಣ ಇತ್ತು. ದೈವಿ ಗುಣದ ಬಗ್ಗೆ ಈಗ ನಿಮಗೆ ಗೊತ್ತಿದೆ. ಒಂದು ವೇಳೆ ದೈವಿ ಗುಣಗಳ ಬಗ್ಗೆ ನಮಗೆ ಗೊತ್ತೇ ಆಗದಿದ್ದರೆ ದೈವಿ ಗುಣವನ್ನು ನಾವು ಹೇಗೆ ಧಾರಣೆ ಮಾಡಿಕೊಳ್ಳಲು ಸಾಧ್ಯ? ದೇವತೆಗಳಿಗೆ ನೀವು ಸರ್ವ ಗುಣಗಳಿಂದ ಸಂಪನ್ನ ಆಗಿದ್ದೀರಾ ಎಂದು ಗಾಯನವನ್ನು ಮಾಡುತ್ತಾರೆ. ಅಂದ ಮೇಲೆ ಈಗ ನಾವು ಸರ್ವ ಗುಣಗಳಿಂದ ಸಂಪನ್ನ ಆಗಿ ದೇವತೆ ಆಗಲು ಪುರುಷಾರ್ಥವನ್ನು ಮಾಡಬೇಕು. ದೇವತೆ ಆಗಲು ಪರಿಶ್ರಮವನ್ನು ಪಡಬೇಕಾಗುತ್ತದೆ. ಮಕ್ಕಳ ದೃಷ್ಟಿ ಅಪವಿತ್ರ ದೃಷ್ಟಿಯಾಗಿದೆ. ಮಕ್ಕಳು ವಿಕಾರಿ ದೃಷ್ಟಿ ಉಳ್ಳವರಾಗಿದ್ದೀರಾ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಸ್ವಯಂ ಅನ್ನು ಆತ್ಮ ಎಂದು ತಿಳಿದುಕೊಳ್ಳಿ. ಆಗ ವಿಕಾರಿ ವಿಚಾರ ನಿಮ್ಮ ಮನಸ್ಸಿನಿಂದ ಮಾಯ ಆಗುತ್ತದೆ. ಪರಮಾತ್ಮ ತಂದೆ ಮಕ್ಕಳಿಗೆ ಬಹಳಷ್ಟು ಯುಕ್ತಿಯನ್ನು ತಿಳಿಸುತ್ತಾರೆ.
ಯಾರಲ್ಲಿ ದೈವಿ ಗುಣ ಇದೆಯೋ ಅವರಿಗೆ ದೇವತೆ ಎಂದು ಕರೆಯಲಾಗುತ್ತದೆ. ಯಾರಲ್ಲಿ ದೈವಿ ಗುಣ ಇಲ್ಲವೋ ಅವರಿಗೆ ಮನುಷ್ಯರು ಎಂದು ಕರೆಯಲಾಗುತ್ತದೆ. ಅಂದ ಮೇಲೆ ಇಬ್ಬರೂ ಕೂಡ ಮನುಷ್ಯರೇ ಆಗಿದ್ದಾರೆ. ಮನುಷ್ಯರು ಮನುಷ್ಯರೇ ಆಗಿದ್ದಾರೆ, ದೇವತೆಗಳು ಕೂಡ ಮನುಷ್ಯರೇ ಆಗಿದ್ದಾರೆ. ಆದರೆ ದೇವತೆಗಳಲ್ಲಿ ದೈವಿ ಗುಣ ಇರುವ ಕಾರಣ ಅವರಿಗೆ ದೇವತೆ ಎಂದು ಕರೆಯಲಾಗುತ್ತದೆ. ದೇವತೆಗಳನ್ನು ನಾವು ಏಕೆ ಪೂಜೆ ಮಾಡುತ್ತೇವೆ? ಏಕೆಂದರೆ ದೇವತೆಗಳಲ್ಲಿ ದೈವಿ ಗುಣ ಇದೆ. ಆದರೆ ಮನುಷ್ಯರ ಕರ್ತವ್ಯ ಕೋತಿಯ ಸಮಾನ ಆಗಿದೆ. ಮನುಷ್ಯರು ಕೋತಿಯ ಸಮಾನ ಆಗಿರುವ ಕಾರಣ ಪರಸ್ಪರ ಜಗಳವನ್ನು ಮಾಡುತ್ತಾರೆ, ಹೊಡೆದಾಡುತ್ತಿರುತ್ತಾರೆ. ಸತ್ಯುಗದಲ್ಲಿ ಇಂತಹ ಯಾವ ಮಾತು ಇರುವುದಿಲ್ಲ. ಈ ಕಲಿಯುಗದಲ್ಲಿ ಜಗಳ ಹೊಡೆದಾಟ ನಡೆಯುತ್ತಿರುತ್ತದೆ. ಅವಶ್ಯವಾಗಿ ನಮ್ಮಿಂದ ತಪ್ಪಾಗಿರುತ್ತದೆ. ನಾವು ತಪ್ಪನ್ನು ಮಾಡಿದ್ದೇವೆ ಅಂದ ಮೇಲೆ ನಾವೇ ಸಹನೆಯನ್ನು ಮಾಡಿಕೊಳ್ಳಬೇಕು. ನಾವು ಆತ್ಮ ಅಭಿಮಾನಿ ಆಗದೇ ಇದ್ದರೆ ನಾವು ಸಹನೆಯನ್ನು ಮಾಡಿಕೊಳ್ಳಬೇಕಾಗುತ್ತದೆ. ನೀವೀಗ ಎಷ್ಟು ಜಾಸ್ತಿ ಸಮಯ ಆತ್ಮ ಅಭಿಮಾನಿ ಸ್ಥಿತಿಯಲ್ಲಿ ಸ್ಥಿತ ಆಗುತ್ತೀರೋ ಅಷ್ಟು ನಿಮ್ಮಲ್ಲಿ ದೈವಿ ಗುಣಗಳು ಧಾರಣೆ ಆಗುತ್ತದೆ. ಸ್ವಯಂವನ್ನು ನೀವೀಗ ಚೆಕ್ ಮಾಡಿಕೊಳ್ಳಬೇಕು, ನನ್ನಲ್ಲಿ ದೈವಿ ಗುಣ ಧಾರಣೆ ಆಗಿದೆ ತಾನೆ? ಪರಮಾತ್ಮ ತಂದೆ ಸುಖದಾತ ಆಗಿದ್ದಾರೆ ಅಂದ ಮೇಲೆ ಮಕ್ಕಳ ಕೆಲಸ ಆಗಿದೆ ಎಲ್ಲರಿಗೂ ಸುಖವನ್ನು ನೀಡುವುದು. ನೀವೀಗ ಸ್ವಯಂನ ಮನಸ್ಸನ್ನು ಕೇಳಿಕೊಳ್ಳಬೇಕು, ನಾನು ಯಾರಿಗೂ ದುಃಖವನ್ನು ಕೊಡುತ್ತಿಲ್ಲ ತಾನೆ ಎಂದು. ಕೆಲವರಿಗೆ ಅನ್ಯರಿಗೆ ದುಃಖವನ್ನು ನೀಡುವಂತಹ ಅಭ್ಯಾಸ ಆಗಿರುತ್ತದೆ. ಅವರಿಗೆ ಅನ್ಯರಿಗೆ ದುಃಖವನ್ನು ನೀಡದೆ ಹಾಗೆ ಇರಲು ಸಾಧ್ಯ ಆಗುವುದಿಲ್ಲ. ಕೆಲವರು ಸ್ವಲ್ಪ ಕೂಡ ಸ್ವಯಂವನ್ನು ಸುಧಾರಣೆ ಮಾಡಿಕೊಳ್ಳುವುದಿಲ್ಲ. ಅವರು ಜೈಲ್ ಬರ್ಡ್ ಆಗಿರುತ್ತಾರೆ. ಅಂದರೆ ಬಾರಿ ಬಾರಿಗೂ ಪಾಪವನ್ನು ಮಾಡಿ ಜೈಲಿಗೆ ಹೋಗುತ್ತಿರುತ್ತಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಕಲಿಯುಗದ ಈ ಜೈಲ್ನಲ್ಲೇ ಸ್ವಯಂವನ್ನು ಸುಖಿ ಎಂದು ಜೈಲ್ ಬರ್ಡ್ ಆದವರು ತಿಳಿದುಕೊಳ್ಳುತ್ತಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಸತ್ಯುಗದಲ್ಲಿ ಜೈಲ್ ಮುಂತಾದದ್ದು ಇರುವುದೇ ಇಲ್ಲ. ಸತ್ಯುಗದಲ್ಲಿ ಯಾರೂ ಪಾಪವನ್ನು ಮಾಡುವುದೇ ಇಲ್ಲ. ಸತ್ಯುಗದಲ್ಲಿ ಪಾಪವೇ ಇಲ್ಲ ಅಂದ ಮೇಲೆ ಅಲ್ಲಿ ಯಾರೂ ಜೈಲಿಗೆ ಹೋಗುವುದಿಲ್ಲ. ಸತ್ಯುಗದಲ್ಲಿ ಜೈಲಿಗೆ ಹೋಗಲು ಯಾರೂ ಪಾಪವನ್ನು ಮಾಡುವುದಿಲ್ಲ. ಇಲ್ಲಿ ಜೈಲಿಗೆ ಹೋಗಿ ಶಿಕ್ಷೆಯನ್ನು ಅನುಭವ ಮಾಡಬೇಕಾಗುತ್ತದೆ. ಈಗ ನಿಮಗೆ ಗೊತ್ತಿದೆ, ಯಾವಾಗ ನಾವು ನಮ್ಮ ರಾಜ್ಯದಲ್ಲಿ ಇದ್ದೆವೋ ಆಗ ನಾವು ಬಹಳಷ್ಟು ಶ್ರೀಮಂತರಾಗಿದ್ದೆವು. ಯಾರು ಬ್ರಾಹ್ಮಣ ಕುಲದ ಆತ್ಮರಾಗಿದ್ದಾರೋ ಅವರು ತಿಳಿದುಕೊಳ್ಳುತ್ತಾರೆ, ನಾವೀಗ ನಮ್ಮ ರಾಜ್ಯವನ್ನು ಸ್ಥಾಪನೆ ಮಾಡುತ್ತಿದ್ದೇವೆ. ಸತ್ಯುಗದಲ್ಲಿ ಕೇವಲ ನಮ್ಮ ರಾಜ್ಯ ಮಾತ್ರ ಇತ್ತು. ಆ ರಾಜ್ಯಕ್ಕೆ ದೇವತೆಗಳ ರಾಜ್ಯ ಎಂದು ಕರೆಯಲಾಗುತ್ತಿತ್ತು. ಈಗ ಆತ್ಮಕ್ಕೆ ಜ್ಞಾನ ಪ್ರಾಪ್ತಿಯಾಗಿದೆ. ಆತ್ಮಕ್ಕೆ ಯಾವಾಗ ಜ್ಞಾನ ಪ್ರಾಪ್ತಿಯಾಗುತ್ತದೆಯೋ ಆಗ ಆತ್ಮಕ್ಕೆ ಖುಷಿಯಾಗುತ್ತದೆ. ಜೀವಾತ್ಮ ಅನ್ನುವ ಶಬ್ದವನ್ನು ಹೇಳಬೇಕು. ಈಗ ನಾವು ಜೀವಾತ್ಮರಾಗಿದ್ದೇವೆ. ಯಾವಾಗ ದೇವಿ ದೇವತಾ ಧರ್ಮ ಇತ್ತು ಆಗ ಜೀವಾತ್ಮರಾದ ನಾವು ಇಡೀ ವಿಶ್ವದಲ್ಲಿ ರಾಜ್ಯವನ್ನು ಆಳುತ್ತಿದ್ದೆವು. ಯಾವಾಗ ದೇವತಾ ಧರ್ಮ ಇತ್ತು ಆಗ ಇಡೀ ವಿಶ್ವದಲ್ಲೇ ನಮ್ಮ ರಾಜ್ಯ ಇತ್ತು. ಈ ಜ್ಞಾನ ನಿಮಗೋಸ್ಕರ ಆಗಿದೆ. ಪರಮಾತ್ಮ ತಂದೆ ನಿಮಗೋಸ್ಕರ ಈ ಜ್ಞಾನವನ್ನು ನೀಡುತ್ತಿದ್ದಾರೆ. ಭಾರತದ ನಿವಾಸಿಗಳು ಮೊದಲು ನಮ್ಮ ರಾಜ್ಯ ಇತ್ತು ಎಂದು ತಿಳಿದುಕೊಂಡಿಲ್ಲ.
ನಮ್ಮ ರಾಜ್ಯ ಇದ್ದಾಗ ನಾವೆಲ್ಲರೂ ಸತೋ ಪ್ರಧಾನ ಆತ್ಮರಾಗಿದ್ದೆವು ಅನ್ನುವುದು ಭಾರತದ ನಿವಾಸಿಗಳಿಗೆ ಗೊತ್ತಿಲ್ಲ. ನೀವೀಗ ಸಂಪೂರ್ಣ ಜ್ಞಾನವನ್ನು ಅರ್ಥ ಮಾಡಿಕೊಂಡಿದ್ದೀರಾ. ನಾವೇ ದೇವತೆಗಳಾಗಿದ್ದೆವು, ಈಗ ಪುನಃ ನಾವೇ ದೇವತೆ ಆಗಬೇಕು. ಬಲೆ ನಮ್ಮ ಜೀವನದಲ್ಲಿ ವಿಘ್ನಗಳು ಬರುತ್ತದೆ, ಆದರೂ ಕೂಡ ದಿನ ಪ್ರತಿದಿನ ಕಳೆದಂತೆ ನಾವು ಪುರುಷಾರ್ಥವನ್ನು ಮಾಡಿ ಉನ್ನತಿಯನ್ನು ಪ್ರಾಪ್ತಿ ಮಾಡಿಕೊಳ್ಳುತ್ತೇವೆ. ಯಾವಾಗ ನಾವು ಉನ್ನತಿಯನ್ನು ಪ್ರಾಪ್ತಿ ಮಾಡಿಕೊಳ್ಳುತ್ತೇವೋ ಆಗ ನಮ್ಮ ಹೆಸರು ಪ್ರಸಿದ್ಧ ಆಗುತ್ತಾ ಹೋಗುತ್ತದೆ. ಎಲ್ಲರೂ ತಿಳಿದುಕೊಳ್ಳುತ್ತಾರೆ, ಇವರ ಸಂಸ್ಥೆ ಒಳ್ಳೆಯ ಸಂಸ್ಥೆಯಾಗಿದೆ, ಇವರು ಒಳ್ಳೆಯ ಕಾರ್ಯವನ್ನು ಮಾಡುತ್ತಿದ್ದಾರೆ, ಇವರು ಎಲ್ಲರಿಗೂ ಬಹಳ ಸಹಜವಾದ ಮಾರ್ಗವನ್ನು ತೋರಿಸುತ್ತಾರೆ ಎಂದು ಹೇಳುತ್ತಾರೆ. ನೀವೀಗ ಹೇಳುತ್ತೀರಾ, ನಾವೇ ಸತೋ ಪ್ರಧಾನ ಆತ್ಮರಾಗಿದ್ದೆವು, ನಾವೇ ದೇವತೆಗಳಾಗಿದ್ದೆವು, ಮೊದಲು ನಮ್ಮ ರಾಜಧಾನಿ ಇತ್ತು, ಈಗ ಎಲ್ಲರೂ ತಮೋ ಪ್ರಧಾನ ಆಗಿದ್ದಾರೆ. ಆದರೆ ಯಾರೂ ಕೂಡ ಸ್ವಯಂವನ್ನು ರಾವಣ ರಾಜ್ಯದ ನಿವಾಸಿ ಎಂದು ತಿಳಿದುಕೊಂಡಿಲ್ಲ. ನಿಮಗೆ ಗೊತ್ತಿದೆ, ಮೊದಲು ನಾವು ಸ್ವಚ್ಛ ಆತ್ಮರಾಗಿದ್ದೆವು, ಈಗ ನಾವು ಕಲ್ಲಿನ ಸಮಾನ ಆಗಿದ್ದೇವೆ. ಮೊದಲು ನಮ್ಮ ಬುದ್ಧಿ ಸ್ವಚ್ಛ ಬುದ್ಧಿಯಾಗಿತ್ತು, ಈಗ ನಮ್ಮ ಬುದ್ಧಿ ಕಲ್ಲಿನ ಸಮಾನ ಆಗಿದೆ. ಪುನರ್ಜನ್ಮವನ್ನು ಪಡೆದುಕೊಳ್ಳುತ್ತಾ ಪಡೆದುಕೊಳ್ಳುತ್ತಾ ಪಾರಸ ಬುದ್ಧಿಯಿಂದ ನಾವು ಕಲ್ಲು ಬುದ್ಧಿಯವರಾಗಿದ್ದೇವೆ. ಪುನರ್ಜನ್ಮವನ್ನು ಪಡೆದುಕೊಳ್ಳುತ್ತಾ ಪಾರಸ ಬುದ್ಧಿ ಉಳ್ಳಂತಹ ಆತ್ಮರಾಗಿದ್ದ ನಾವು ಕಲ್ಲು ಬುದ್ಧಿಯವರಾಗಿ ಬಿಟ್ಟಿದ್ದೇವೆ. ಈಗ ನಾವು ನಮ್ಮ ರಾಜ್ಯವನ್ನು ಸ್ಥಾಪನೆ ಮಾಡುತ್ತಿದ್ದೇವೆ ಅನ್ನುವ ಖುಷಿಯ ನಶೆ ನಿಮಗೆ ಏರಬೇಕು. ಈಗ ನಮ್ಮ ರಾಜ್ಯವನ್ನು ಸ್ಥಾಪನೆ ಮಾಡಬೇಕು ಅನ್ನುವ ಉತ್ಸಾಹ ನಿಮಗೆ ಇರಬೇಕು. ನಮ್ಮ ರಾಜ್ಯವನ್ನು ಸ್ಥಾಪನೆ ಮಾಡುವ ಪುರುಷಾರ್ಥದಲ್ಲಿ ನಾವೀಗ ತೊಡಗಿ ಬಿಡಬೇಕು. ಯಾರು ಕಲ್ಪದ ಮೊದಲು ರಾಜ್ಯವನ್ನು ಸ್ಥಾಪನೆ ಮಾಡುವ ಕರ್ತವ್ಯದಲ್ಲಿ ತೊಡಗಿದ್ದರೋ ಈಗಲೂ ಕೂಡ ಅವರೇ ಆ ಪುರುಷಾರ್ಥದಲ್ಲಿ ಅವಶ್ಯವಾಗಿ ತೊಡಗುತ್ತಾರೆ. ನಂಬರ್ ವಾರ್ ಪುರುಷಾರ್ಥದ ಅನುಸಾರ ನಾವೀಗ ನಮ್ಮ ದೈವಿ ರಾಜ್ಯವನ್ನು ಸ್ಥಾಪನೆ ಮಾಡುತ್ತಿದ್ದೇವೆ. ಮಕ್ಕಳು ಗಳಿಗೆ ಗಳಿಗೆಗೂ ಪರಮಾತ್ಮ ತಂದೆಯನ್ನು ಮರೆತು ಬಿಡುತ್ತಾರೆ. ತಂದೆಯನ್ನು ಮರೆಯದೇ ಇದ್ದರೆ ಮಕ್ಕಳಿಗೆ ಆಂತರ್ಯದಲ್ಲಿ ಅಪಾರ ಖುಷಿ ಇರಬೇಕು. ತಂದೆಯನ್ನು ಮರೆಯುವ ಕಾರಣ ಮಕ್ಕಳು ಖುಷಿಯನ್ನು ಕಳೆದುಕೊಳ್ಳುತ್ತಾರೆ. ಒಬ್ಬರು ಇನ್ನೊಬ್ಬರಿಗೆ ತಂದೆಯ ನೆನಪನ್ನು ಮಾಡಿಸಬೇಕು. ಇದಕ್ಕೆ ಮನ್ಮನಾಭವ ಸ್ಥಿತಿ ಎಂದು ಕರೆಯಲಾಗುತ್ತದೆ. ಈಗ ಒಬ್ಬ ತಂದೆಯನ್ನು ನೆನಪು ಮಾಡಿ, ಏಕೆಂದರೆ ಈಗ ಪರಮಾತ್ಮ ತಂದೆಯ ಮೂಲಕ ನಾವು ರಾಜ್ಯವನ್ನು ಪಡೆದುಕೊಳ್ಳಬೇಕು. ಇದೇನು ಹೊಸ ಮಾತಲ್ಲ. ಪ್ರತಿ ಕಲ್ಪದಲ್ಲೂ ಪರಮಾತ್ಮ ತಂದೆ ನಮಗೆ ಶ್ರೀಮತವನ್ನು ನೀಡುತ್ತಾರೆ. ಈಗ ನಾವು ಶ್ರೀಮತದ ಆಧಾರದಿಂದ ದೈವಿ ಗುಣವನ್ನು ಧಾರಣೆ ಮಾಡಿಕೊಳ್ಳುತ್ತಿದ್ದೇವೆ. ನಾವು ದೈವಿ ಗುಣವನ್ನು ಧಾರಣೆ ಮಾಡಿಕೊಳ್ಳದೇ ಇದ್ದರೆ ಶಿಕ್ಷೆಯನ್ನು ಅನುಭವ ಮಾಡಬೇಕಾಗುತ್ತದೆ. ಶಿಕ್ಷೆಯನ್ನು ಅನುಭವ ಮಾಡಿದ ನಂತರ ನಮ್ಮ ಪದವಿ ಕಡಿಮೆ ಆಗುತ್ತದೆ. ಈಗ ನಮಗೆ ಬಹಳ ದೊಡ್ಡ ಲಾಟ್ರಿ ಪ್ರಾಪ್ತಿಯಾಗಿದೆ. ಈಗ ಪುರುಷಾರ್ಥವನ್ನು ಮಾಡಿ ಶ್ರೇಷ್ಠ ಪದವಿಯನ್ನು ಪಡೆದುಕೊಂಡರೆ ಪ್ರತಿ ಕಲ್ಪದಲ್ಲೂ ನಾವು ಶ್ರೇಷ್ಠ ಪದವಿಯನ್ನು ಪಡೆದುಕೊಳ್ಳುತ್ತೇವೆ. ಪರಮಾತ್ಮ ತಂದೆ ಮಕ್ಕಳಿಗೆ ಎಷ್ಟು ಸಹಜ ರೂಪದಲ್ಲಿ ಜ್ಞಾನವನ್ನು ತಿಳಿಸುತ್ತಾರೆ. ಪ್ರದರ್ಶನದಲ್ಲಿ ನೀವು ಎಲ್ಲರಿಗೂ ತಿಳಿಸುತ್ತಿರಬೇಕು, ಭಾರತದ ನಿವಾಸಿಗಳಾದ ನೀವೇ ದೇವತೆಗಳ ರಾಜ್ಯದಲ್ಲಿ ಇದ್ದೀರಿ. ನಂತರ ಪುನರ್ಜನ್ಮವನ್ನು ಪಡೆದುಕೊಳ್ಳುತ್ತಾ ಪಡೆದುಕೊಳ್ಳುತ್ತಾ ಏಣಿಯನ್ನು ಇಳಿಯುತ್ತಾ ಇಳಿಯುತ್ತಾ ಈಗ ಸಾಧಾರಣ ವ್ಯಕ್ತಿಗಳಾಗಿದ್ದೀರಾ. ಪರಮಾತ್ಮ ತಂದೆ ಎಷ್ಟು ಸಹಜ ರೂಪದಲ್ಲಿ ಮಕ್ಕಳಿಗೆ ಜ್ಞಾನವನ್ನು ತಿಳಿಸುತ್ತಾರೆ. ಪರಮಾತ್ಮ ತಂದೆ ಸರ್ವಶ್ರೇಷ್ಠ ತಂದೆಯಾಗಿದ್ದಾರೆ. ಪರಮಾತ್ಮ ತಂದೆ ಸರ್ವಶ್ರೇಷ್ಠ ಟೀಚರ್ ಆಗಿದ್ದಾರೆ. ಪರಮಾತ್ಮ ತಂದೆ ಸರ್ವಶ್ರೇಷ್ಠ ಗುರು ಆಗಿದ್ದಾರೆ. ಇಲ್ಲಿ ನೀವು ಬಹಳಷ್ಟು ಜನ ವಿದ್ಯಾರ್ಥಿಗಳಿದ್ದೀರಾ ಅಂದ ಮೇಲೆ ನೀವೆಲ್ಲರೂ ನೆನಪಿನ ರೇಸ್ನಲ್ಲಿ ಬಹಳ ಮುಂದೆ ಹೋಗುತ್ತಿದ್ದೀರಾ. ಈಗ ಎಲ್ಲರೂ ನೆನಪಿನ ರೇಸ್ನಲ್ಲಿ ಓಡುತ್ತಿದ್ದೀರಾ. ಪರಮಾತ್ಮ ತಂದೆ ಮಕ್ಕಳ ಲೀಸ್ಟನ್ನು ಕೇಳುತ್ತಾರೆ. ನೀವು ಎಷ್ಟು ನಿರ್ವಿಕಾರಿ ಪವಿತ್ರರಾಗಿದ್ದೀರಾ ಅನ್ನುವ ಲೀಸ್ಟನ್ನು ನನಗೆ ಕಳಿಸಿ ಎಂದು ಪರಮಾತ್ಮ ತಂದೆ ಹೇಳುತ್ತಾರೆ. ಮಕ್ಕಳಿಗೆ ತಂದೆ ತಿಳಿಸಿದ್ದಾರೆ, ಭ್ರುಕುಟಿಯ ಮಧ್ಯದಲ್ಲಿ ಆತ್ಮ ನಕ್ಷತ್ರ ರೂಪದಲ್ಲಿ ಹೊಳೆಯುತ್ತಿದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಈ ಬ್ರಹ್ಮ ತಂದೆಯ ಭ್ರುಕುಟಿಯ ಮಧ್ಯದಲ್ಲೇ ನಾನು ಬಂದು ಕುಳಿತುಕೊಳ್ಳುತ್ತೇನೆ. ನಾನು ಈ ಸೃಷ್ಟಿಗೆ ಬಂದು ನನ್ನ ಪಾತ್ರವನ್ನು ಅಭಿನಯ ಮಾಡುತ್ತೇನೆ. ಪತಿತರನ್ನು ಪಾವನರನ್ನಾಗಿ ಮಾಡುವುದೇ ನನ್ನ ಪಾತ್ರ ಆಗಿದೆ ಎಂದು ಪರಮಾತ್ಮ ತಂದೆ ತಿಳಿಸುತ್ತಾರೆ. ನಾನು ಜ್ಞಾನದ ಸಾಗರ ಆಗಿದ್ದೇನೆ. ಅನೇಕ ಮಕ್ಕಳು ಈಶ್ವರ ತಂದೆಗೆ ಮಕ್ಕಳಾಗಿ ಜನ್ಮವನ್ನು ಪಡೆದುಕೊಳ್ಳುತ್ತಾರೆ. ಅದರಲ್ಲಿ ಕೆಲವರು ಬಹಳ ಒಳ್ಳೆಯವರಾಗಿರುತ್ತಾರೆ, ಕೆಲವರು ಕೆಟ್ಟ ಮಕ್ಕಳಾಗಿ ಬಿಡುತ್ತಾರೆ. ಯಾರು ಕೆಟ್ಟವರಾಗಿದ್ದಾರೋ ಅವರು ಆಶ್ಚರ್ಯವಾಗಿ ಜ್ಞಾನವನ್ನು ಕೇಳುತ್ತಾರೆ, ಅನ್ಯರಿಗೆ ಆಶ್ಚರ್ಯವಾಗಿ ಜ್ಞಾನವನ್ನು ಹೇಳುತ್ತಾರೆ, ಪುನಃ ಜ್ಞಾನ ಮಾರ್ಗವನ್ನು ಬಿಟ್ಟು ಓಡಿ ಹೋಗುತ್ತಾರೆ. ಅರೇ ಮಾಯೆ, ನೀನು ಎಷ್ಟೊಂದು ಶಕ್ತಿಶಾಲಿಯಾಗಿದ್ದೀಯಾ ಎಂದು ಪರಮಾತ್ಮ ತಂದೆ ಹೇಳುತ್ತಾರೆ. ಆದರೂ ಕೂಡ ತಂದೆ ಹೇಳುತ್ತಾರೆ, ಯಾರು ಜ್ಞಾನ ಮಾರ್ಗವನ್ನು ಬಿಟ್ಟು ಓಡಿ ಹೋಗಿದ್ದಾರೋ ಅವರು ಎಲ್ಲಿಗೆ ಹೋಗಲು ಸಾಧ್ಯ? ಒಬ್ಬ ಪರಮಾತ್ಮ ತಂದೆ ಎಲ್ಲರಿಗೂ ಈಜುವುದನ್ನು ಕಲಿಸಿ ಎಲ್ಲರನ್ನೂ ಪಾರು ಮಾಡುವಂತವರಾಗಿದ್ದಾರೆ. ಒಬ್ಬ ಪರಮಾತ್ಮ ತಂದೆ ಸದ್ಗತಿದಾತ ಆಗಿದ್ದಾರೆ. ಇನ್ನು ಈ ಜಗತ್ತಿನಲ್ಲಿ ಬೇರೆ ಯಾರಿಗೂ ಸ್ವಲ್ಪ ಕೂಡ ಜ್ಞಾನ ಗೊತ್ತಿಲ್ಲ. ಯಾರು ಕಲ್ಪದ ಮೊದಲು ಜ್ಞಾನವನ್ನು ಅರ್ಥ ಮಾಡಿಕೊಂಡಿದ್ದರೋ ಈಗಲೂ ಅವರೇ ಜ್ಞಾನವನ್ನು ಅರ್ಥ ಮಾಡಿಕೊಳ್ಳುತ್ತಾರೆ. ನೀವೀಗ ನಿಮ್ಮ ನಡತೆಯನ್ನು ಬಹಳಷ್ಟು ಸುಧಾರಣೆ ಮಾಡಿಕೊಳ್ಳಬೇಕು. ನೀವೀಗ ಸೇವೆಯನ್ನು ಮಾಡಬೇಕು, ಅನೇಕರ ಕಲ್ಯಾಣವನ್ನು ಮಾಡಬೇಕು. ಅನೇಕರಿಗೆ ನೀವೀಗ ಹೋಗಿ ಮಾರ್ಗವನ್ನು ತೋರಿಸಬೇಕು. ನೀವೀಗ ಬಹಳಷ್ಟು ಮಧುರತೆಯಿಂದ ಜ್ಞಾನವನ್ನು ತಿಳಿಸಬೇಕು. ನೀವೀಗ ನಿಮ್ಮ ಮಧುರ ವಾಣಿಯ ಮೂಲಕ ಭಾರತದ ನಿವಾಸಿಗಳಾದ ನೀವೇ ವಿಶ್ವಕ್ಕೆ ಮಾಲೀಕರಾಗಿದ್ದೀರಿ ಎಂದು ತಿಳಿಸಬೇಕು. ಈಗ ಪುನಃ ಈ ರೀತಿ ಮಾಡಿದರೆ ನೀವು ನಿಮ್ಮ ರಾಜ್ಯವನ್ನು ಪಡೆದುಕೊಳ್ಳಬಹುದು ಎಂದು ಎಲ್ಲರಿಗೂ ಜ್ಞಾನವನ್ನು ತಿಳಿಸಬೇಕು. ಈಗ ನಿಮಗೆ ಗೊತ್ತಿದೆ, ಪರಮಾತ್ಮ ತಂದೆ ಯಾವ ಜ್ಞಾನದ ಮಾತನ್ನು ತಿಳಿಸುತ್ತಿದ್ದಾರೋ ಆ ಜ್ಞಾನದ ಮಾತನ್ನು ಪರಮಾತ್ಮ ತಂದೆಯನ್ನು ಬಿಟ್ಟು ಬೇರೆ ಯಾರೂ ತಿಳಿಸಲು ಸಾಧ್ಯ ಇಲ್ಲ. ಆದರೂ ಕೂಡ ಪುರುಷಾರ್ಥ ಮಾರ್ಗದಲ್ಲಿ ನಡೆಯುತ್ತಾ ನಡೆಯುತ್ತಾ ಮಕ್ಕಳು ಮಾಯೆಗೆ ಸೋತು ಬಿಡುತ್ತಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ವಿಕಾರದ ಮೇಲೆ ವಿಜಯವನ್ನು ಪಡೆದುಕೊಂಡರೆ ನೀವು ಜಗಜ್ಜೀತರಾಗುತ್ತೀರಾ. ದೇವತೆಗಳು ಜಗಜ್ಜೀತರಾಗಿದ್ದರು. ದೇವತೆಗಳು ಅಂತಹ ಯಾವ ಶ್ರೇಷ್ಠ ಕರ್ಮವನ್ನು ಮಾಡಿರುವ ಕಾರಣ ದೇವತೆಗಳಾದರು. ಪರಮಾತ್ಮ ತಂದೆ ಈಗ ಮಕ್ಕಳಿಗೆ ಕರ್ಮದ ಗತಿಯ ಬಗ್ಗೆ ತಿಳಿಸಿದ್ದಾರೆ. ರಾವಣ ರಾಜ್ಯದಲ್ಲಿ ಎಲ್ಲರ ಕರ್ಮ ವಿಕರ್ಮ ಆಗಿರುತ್ತದೆ. ರಾಮ ರಾಜ್ಯದಲ್ಲಿ ನಿಮ್ಮ ಕರ್ಮ ಅಕರ್ಮ ಆಗಿರುತ್ತದೆ. ಮುಖ್ಯ ಮಾತು ಅಂದರೆ ಕಾಮ ವಿಕಾರದ ಮೇಲೆ ವಿಜಯವನ್ನು ಪಡೆದುಕೊಂಡು ಜಗಜ್ಜೀತರಾಗುವ ಮಾತಾಗಿದೆ. ಪರಮಾತ್ಮ ತಂದೆಯನ್ನು ನೀವೀಗ ನೆನಪು ಮಾಡಿ ನೀವೀಗ ವಾಪಸ್ ಮನೆಗೆ ಹೋಗಬೇಕು.
ನಾವೀಗ 100ಕ್ಕೆ 100% ನಮ್ಮ ರಾಜ್ಯವನ್ನು ಅವಶ್ಯವಾಗಿ ಪಡೆದುಕೊಳ್ಳುತ್ತೇವೆ ಅನ್ನುವ ಗ್ಯಾರಂಟಿ ನಮಗಿದೆ. ಆದರೆ ನಾವು ಈ ಕಲಿಯುಗದಲ್ಲಿ ರಾಜ್ಯವನ್ನು ಆಳುವುದಿಲ್ಲ. ಇಲ್ಲಿ ನಾವು ರಾಜ್ಯವನ್ನು ಪಡೆದುಕೊಳ್ಳುತ್ತೇವೆ. ನಾವು ಅಮರ ಲೋಕದಲ್ಲಿ ರಾಜ್ಯವನ್ನು ಆಳುತ್ತೇವೆ. ನಾವೀಗ ಮೃತ್ಯುಲೋಕ ಮತ್ತು ಅಮರ ಲೋಕದ ಮಧ್ಯದಲ್ಲಿ ಇದ್ದೇವೆ. ಆದರೆ ಪರಮಾತ್ಮ ತಂದೆಯ ನೆನಪನ್ನು ಮಕ್ಕಳು ಗಳಿಗೆ ಗಳಿಗೆಗೂ ಮರೆತು ಬಿಡುತ್ತೀರಾ? ಆದ್ದರಿಂದ ಪರಮಾತ್ಮ ತಂದೆ ಗಳಿಗೆ ಗಳಿಗೆಗೂ ಮಕ್ಕಳಿಗೆ ಜ್ಞಾನವನ್ನು ನೆನಪು ಮಾಡಿಸುತ್ತಿರುತ್ತಾರೆ. ಈಗ ನಿಮಗೆ ಪಕ್ಕಾ ನಿಶ್ಚಯ ಇದೆ, ನಾವೀಗ ನಮ್ಮ ರಾಜ್ಯಕ್ಕೆ ಹೋಗುತ್ತೇವೆ ಅನ್ನುವ ನಿಶ್ಚಯ ಈಗ ನಿಮಗೆ ಇದೆ. ಈ ಹಳೆಯ ಜಗತ್ತು ಈಗ ಅವಶ್ಯವಾಗಿ ಸಮಾಪ್ತಿಯಾಗುತ್ತದೆ. ಹೊಸ ಜಗತ್ತಿಗೆ ಹೋಗುವುದಕ್ಕೋಸ್ಕರ ಅವಶ್ಯವಾಗಿ ದೈವಿ ಗುಣವನ್ನು ಧಾರಣೆ ಮಾಡಿಕೊಳ್ಳಬೇಕು. ಸ್ವಯಂನ ಜೊತೆ ಸ್ವಯಂ ಮಾತನಾಡಿಕೊಳ್ಳಬೇಕು. ಈಗ ನಾವು ಸ್ವಯಂವನ್ನು ಆತ್ಮ ಎಂದು ತಿಳಿದುಕೊಳ್ಳಬೇಕು. ಏಕೆಂದರೆ ನಾವೀಗ ವಾಪಸ್ ಮನೆಗೆ ಹೋಗಬೇಕು. ಈಗ ನಾವು ಇಲ್ಲೇ ಸ್ವಯಂವನ್ನು ಆತ್ಮ ಎಂದು ತಿಳಿದುಕೊಳ್ಳಬೇಕು. ಸತ್ಯುಗದಲ್ಲಿ ಈ ಜ್ಞಾನ ನಮಗೆ ಸಿಗುವುದಿಲ್ಲ. ಏಕೆಂದರೆ ನಾವು ಸತ್ಯುಗದಿಂದ ಪುನಃ ವಾಪಸ್ ಮನೆಗೆ ಹೋಗುವುದಿಲ್ಲ. ಬೇರೆ ಯಾವ ಯುಗದಲ್ಲೂ ನಾವು ವಾಪಸ್ ಮನೆಗೆ ಹೋಗುವುದಿಲ್ಲ. ಆದ್ದರಿಂದ ಈಗಲೇ ನಮ್ಮನ್ನು ನಾವು ಆತ್ಮ ಎಂದು ತಿಳಿದುಕೊಳ್ಳಬೇಕು. ಸತ್ಯುಗದಲ್ಲಿ ಪಂಚವಿಕಾರ ಇರುವುದಿಲ್ಲ. ವಿಕಾರದಿಂದ ಮುಕ್ತಾಗಲು ನಾವು ತಂದೆಯ ಜೊತೆಗೆ ಸತ್ಯುಗದಲ್ಲಿ ಯೋಗವನ್ನು ಜೋಡಣೆ ಮಾಡುವುದಿಲ್ಲ. ಏಕೆಂದರೆ ಸತ್ಯುಗದಲ್ಲಿ ವಿಕಾರವೇ ಇರುವುದಿಲ್ಲ. ಯೋಗ ಅನ್ನುವ ಶಬ್ದ ಈ ಸಮಯದ ಶಬ್ದ ಆಗಿದೆ. ಪಾವನ ಆಗುವುದಕ್ಕೋಸ್ಕರ ಈ ಸಮಯದಲ್ಲಿ ನಾವು ಪರಮಾತ್ಮ ತಂದೆಯ ಜೊತೆಗೆ ಯೋಗವನ್ನು ಜೋಡಣೆ ಮಾಡಬೇಕಾಗುತ್ತದೆ. ಸತ್ಯುಗದಲ್ಲಿ ಎಲ್ಲರ ಜೀವನ ಸುಧಾರಣೆ ಆಗಿರುತ್ತದೆ. ನಂತರ ನಿಧಾನವಾಗಿ ಕಲೆಗಳು ಕಡಿಮೆ ಆಗುತ್ತಾ ಹೋಗುತ್ತದೆ. ಈ ಜ್ಞಾನ ಬಹಳ ಸಹಜ ಆಗಿದೆ. ಕ್ರೋಧ ಎಲ್ಲರಿಗೂ ದುಃಖವನ್ನು ಕೊಡುತ್ತದೆ. ಕ್ರೋಧ ಕೂಡ ಅನ್ಯರಿಗೆ ದುಃಖವನ್ನು ಕೊಡುತ್ತದೆ. ಮುಖ್ಯವಾದ ವಿಕಾರ ಅಂದರೆ ದೇಹಾಭಿಮಾನ ಆಗಿದೆ. ಸತ್ಯುಗದಲ್ಲಿ ದೇಹಾಭಿಮಾನ ಇರುವುದಿಲ್ಲ. ಯಾರು ಆತ್ಮ ಅಭಿಮಾನಿಯಾಗಿರುತ್ತಾರೋ ಅವರ ದೃಷ್ಟಿ ಅಪವಿತ್ರ ದೃಷ್ಟಿಯಾಗಲು ಸಾಧ್ಯ ಇಲ್ಲ. ಆತ್ಮ ಅಭಿಮಾನಿಯಾದಾಗ ನಮ್ಮ ದೃಷ್ಟಿ ಅಪವಿತ್ರ ದೃಷ್ಟಿಯಾಗಲು ಸಾಧ್ಯ ಇಲ್ಲ. ಈಗ ನಮ್ಮ ದೃಷ್ಟಿ ಪವಿತ್ರ ದೃಷ್ಟಿ ಆಗುತ್ತದೆ. ರಾವಣ ರಾಜ್ಯದಲ್ಲಿ ನಮ್ಮೆಲ್ಲರ ದೃಷ್ಟಿ ವಿಕಾರಿ ದೃಷ್ಟಿಯಾಗಿದೆ. ಈಗ ನಿಮಗೆ ಗೊತ್ತಿದೆ, ನಮ್ಮ ರಾಜ್ಯದಲ್ಲಿ ನಾವು ಬಹಳಷ್ಟು ಸುಖಿಗಳಾಗಿರುತ್ತೇವೆ. ನಮ್ಮ ರಾಜ್ಯದಲ್ಲಿ ಕಾಮ ವಿಕಾರವೂ ಇರುವುದಿಲ್ಲ. ಸತ್ಯುಗದಲ್ಲಿ ಕ್ರೋಧವೂ ಇರುವುದಿಲ್ಲ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಯಜ್ಞದ ಆದಿಯ ಸಮಯದಲ್ಲಿ ಇದರ ಬಗ್ಗೆ ಒಂದು ಗೀತೆಯನ್ನು ನಿರ್ಮಾಣ ಮಾಡಲಾಗಿತ್ತು. ಸತ್ಯುಗದಲ್ಲಿ ಯಾವುದೇ ಪ್ರಕಾರದ ವಿಕಾರ ಇರುವುದಿಲ್ಲ ಅನ್ನುವ ಗೀತೆಯನ್ನು ನಿರ್ಮಾಣ ಮಾಡಲಾಗಿತ್ತು. ಅನೇಕ ಬಾರಿ ಸೋಲು ಮತ್ತು ಗೆಲುವಿನ ಈ ಆಟದಲ್ಲಿ ನಾವು ಪಾತ್ರವನ್ನು ಅಭಿನಯ ಮಾಡಿದ್ದೇವೆ. ಅನೇಕ ಬಾರಿ ನಾವು ಸೋತಿದ್ದೇವೆ ಮತ್ತು ಗೆದ್ದಿದ್ದೇವೆ. ಸತ್ಯುಗದಿಂದ ಹಿಡಿದು ಕಲಿಯುಗದವರೆಗೂ ಏನೆಲ್ಲ ನಡೆದಿದೆಯೋ ಅದು ಪುನಃ ರಿಪೀಟ್ ಆಗುತ್ತದೆ. ಪರಮಾತ್ಮ ತಂದೆಯ ಬಳಿ ಯಾವ ಜ್ಞಾನ ಇದೆಯೋ ಅಥವಾ ಟೀಚರ್ ಆದಂತಹ ಪರಮಾತ್ಮ ತಂದೆಯ ಬಳಿ ಯಾವ ಜ್ಞಾನ ಇದೆಯೋ ಆ ಜ್ಞಾನವನ್ನು ಈಗ ಪರಮಾತ್ಮ ತಂದೆ ನಮಗೆ ತಿಳಿಸುತ್ತಿದ್ದಾರೆ.
ಪರಮಾತ್ಮ ತಂದೆ ಆತ್ಮಿಕ ತಂದೆಯಾಗಿದ್ದಾರೆ. ಇಲ್ಲಿ ಆತ್ಮಿಕ ಟೀಚರ್ ಆದಂತಹ ಪರಮಾತ್ಮ ತಂದೆ ಅದ್ಭುತ ಟೀಚರ್ ಆಗಿದ್ದಾರೆ. ಸರ್ವಶ್ರೇಷ್ಠ ಭಗವಂತ ತಂದೆ ಸರ್ವಶ್ರೇಷ್ಠ ಟೀಚರ್ ಆಗಿದ್ದಾರೆ. ಪರಮಾತ್ಮ ತಂದೆ ನಮ್ಮನ್ನು ಸರ್ವಶ್ರೇಷ್ಠ ದೇವತೆಯನ್ನಾಗಿ ಮಾಡುತ್ತಾರೆ. ನೀವೀಗ ಸ್ವಯಂ ನೋಡುತ್ತಿದ್ದೀರಾ ಪರಮಾತ್ಮ ತಂದೆ ಹೇಗೆ ದೈವಿ ಜಗತ್ತನ್ನು ಸ್ಥಾಪನೆ ಮಾಡುತ್ತಿದ್ದಾರೆ ಎಂದು. ನೀವೀಗ ಸ್ವಯಂ ದೇವತೆ ಆಗುತ್ತಿದ್ದೀರಾ. ಜಗತ್ತಿನ ಜನ ತಮ್ಮನ್ನು ತಾವು ಹಿಂದೂಗಳು ಎಂದು ಹೇಳಿಕೊಳ್ಳುತ್ತಾರೆ. ನೀವೀಗ ಅವರಿಗೆ ತಿಳಿಸುತ್ತೀರಾ, ವಾಸ್ತವದಲ್ಲಿ ನೀವೆಲ್ಲರೂ ಆದಿ ಸನಾತನ ದೇವಿ ದೇವತಾ ಧರ್ಮದವರಾಗಿದ್ದೀರಾ. ಇನ್ನು ಜಗತ್ತಿನಲ್ಲಿ ಯಾರೆಲ್ಲ ಅನ್ಯ ಧರ್ಮದವರು ಇದ್ದಾರೋ ಅವರ ಧರ್ಮ ಸದಾ ಹಾಗೆ ಇರುತ್ತದೆ. ಅನ್ಯ ಧರ್ಮಗಳು ಸದಾ ಹಾಗೆ ಇರುತ್ತದೆ. ಕೇವಲ ಒಂದೇ ಒಂದು ದೇವಿ ದೇವತಾ ಧರ್ಮ ಈಗ ಪ್ರಾಯಲೋಪ ಆಗಿದೆ. ದೇವತೆಗಳು ಪವಿತ್ರ ಆತ್ಮರಾಗಿದ್ದರು. ದೇವತಾ ಧರ್ಮ ಬಹಳಷ್ಟು ಪವಿತ್ರ ಧರ್ಮ ಆಗಿದೆ. ಬೇರೆ ಯಾವ ಧರ್ಮವು ದೇವತಾ ಧರ್ಮದಷ್ಟು ಪವಿತ್ರ ಧರ್ಮ ಅಲ್ಲ. ಈಗ ನಾವು ಪವಿತ್ರ ಆತ್ಮರಾಗದೇ ಇರುವ ಕಾರಣ ನಮ್ಮನ್ನು ನಾವು ದೇವತೆಗಳು ಎಂದು ಹೇಳಿಕೊಳ್ಳಲು ಸಾಧ್ಯ ಇಲ್ಲ. ನಾವು ಆದಿ ಸನಾತನ ದೇವಿ ದೇವತಾ ಧರ್ಮದ ಆತ್ಮರಾಗಿದ್ದೆವು. ಆದ್ದರಿಂದ ನಾವು ದೇವತೆಗಳ ಪೂಜೆಯನ್ನು ಮಾಡುತ್ತಿದ್ದೇವೆ ಎಂದು ನೀವು ಎಲ್ಲರಿಗೂ ತಿಳಿಸಬಹುದು. ಯೇಸು ಕ್ರಿಸ್ತನ ಪೂಜೆಯನ್ನು ಮಾಡುವಂತವರು ಕ್ರಿಶ್ಚಿಯನ್ನರಾಗಿದ್ದಾರೆ. ಬುದ್ಧನ ಪೂಜೆಯನ್ನು ಮಾಡುವಂತವರು ಬೌದ್ಧಿಗಳಾಗಿದ್ದಾರೆ. ಅಂದ ಮೇಲೆ ದೇವತೆಗಳ ಪೂಜೆಯನ್ನು ಮಾಡುವಂತವರು ದೇವತೆಗಳೇ ಆಗಿದ್ದಾರೆ. ಆದರೆ ಎಲ್ಲರೂ ತಮ್ಮನ್ನು ಹಿಂದೂಗಳು ಎಂದು ಏಕೆ ಹೇಳಿಸಿಕೊಳ್ಳುತ್ತಿದ್ದಾರೆ? ಯುಕ್ತಿಯಿಂದ ನೀವೀಗ ಜ್ಞಾನವನ್ನು ತಿಳಿಸಬೇಕು. ಕೇವಲ ಹಿಂದೂ ಧರ್ಮ ಮಾತ್ರ ಧರ್ಮ ಅಲ್ಲ ಎಂದು ನೀವು ಹೇಳಿದರೆ ಅವರಿಗೆ ಸಿಟ್ಟು ಬರುತ್ತದೆ. ನೀವೀಗ ಹೇಳಬೇಕು, ಹಿಂದೂಗಳೆಲ್ಲರೂ ಆದಿ ಸನಾತನ ದೇವಿ ದೇವತಾ ಧರ್ಮದ ಆತ್ಮರೇ ಆಗಿದ್ದರು ಎಂದು ಹೇಳಿದರೆ ಅವರು ಸ್ವಲ್ಪ ಜ್ಞಾನವನ್ನು ಅರ್ಥ ಮಾಡಿಕೊಳ್ಳುತ್ತಾರೆ. ಆದಿ ಸನಾತನ ಹಿಂದೂ ಧರ್ಮ ಅನ್ನುವುದು ಧರ್ಮ ಅಲ್ಲ. ಆದಿ ಸನಾತನ ಅನ್ನುವ ಶಬ್ದ ಸರಿಯಾದ ಶಬ್ದ ಆಗಿದೆ. ದೇವತೆಗಳು ಪವಿತ್ರರಾಗಿದ್ದರು, ಈಗ ಎಲ್ಲರೂ ಅಪವಿತ್ರರಾಗಿದ್ದಾರೆ. ಆದ್ದರಿಂದ ಯಾರೂ ತಮ್ಮನ್ನು ತಾವು ದೇವತೆ ಎಂದು ಹೇಳಿಸಿಕೊಳ್ಳಲು ಸಾಧ್ಯ ಇಲ್ಲ. ಪ್ರತಿ ಕಲ್ಪದಲ್ಲೂ ಇದೇ ರೀತಿ ಆಗುತ್ತದೆ. ನಮ್ಮ ರಾಜ್ಯದಲ್ಲಿ ನಾವು ಬಹಳಷ್ಟು ಶ್ರೀಮಂತರಾಗಿದ್ದೆವು, ಈಗ ನಾವು ಕಂಗಾಲಾಗಿದ್ದೇವೆ. ಸತ್ಯುಗದಲ್ಲಿ ನಾವು ಪದುಮಾ ಪದಂಪತಿಗಳಾಗಿದ್ದೆವು. ಪರಮಾತ್ಮ ತಂದೆ ಮಕ್ಕಳಿಗೆ ಒಳ್ಳೆಯ ಯುಕ್ತಿಯನ್ನು ತಿಳಿಸುತ್ತಾರೆ. ತಂದೆ ಮಕ್ಕಳಿಗೆ ಒಳ್ಳೆಯ ಯುಕ್ತಿಯನ್ನು ನೀಡುತ್ತಾರೆ. ಮಕ್ಕಳನ್ನು ತಂದೆ ಕೇಳುತ್ತಾರೆ, ನೀವು ಸತ್ಯುಗದ ನಿವಾಸಿಗಳಾಗಿದ್ದೀರೋ ಅಥವಾ ಕಲಿಯುಗದ ನಿವಾಸಿಗಳಾಗಿದ್ದೀರೋ ಎಂದು. ಕಲಿಯುಗದಲ್ಲಿ ಇರುವಂತವರು ಅವಶ್ಯವಾಗಿ ನರಕದ ನಿವಾಸಿಗಳಾಗಿದ್ದಾರೆ. ಸತ್ಯುಗದಲ್ಲಿ ಇರುವಂತವರು ಸ್ವರ್ಗದ ನಿವಾಸಿಗಳಾದ ದೇವತೆಗಳಾಗಿದ್ದಾರೆ. ಈ ರೀತಿ ನೀವು ಜಗತ್ತಿನ ಜನರನ್ನು ಪ್ರಶ್ನೆಯನ್ನು ಕೇಳಿದರೆ ಅವರು ಅವಶ್ಯವಾಗಿ ಅರ್ಥ ಮಾಡಿಕೊಳ್ಳುತ್ತಾರೆ. ಪ್ರಶ್ನೆಯನ್ನು ಕೇಳುತ್ತಿರುವಂತವರು ಅವಶ್ಯವಾಗಿ ಸ್ವಯಂ ಈ ಜಗತ್ತಿನಿಂದ ಟ್ರಾನ್ಸ್ಫರ್ ಆಗಿ ದೇವತೆ ಆಗಬಹುದು ಎಂದು. ಬೇರೆ ಯಾರು ಈ ರೀತಿ ಪ್ರಶ್ನೆಯನ್ನು ಕೇಳಲು ಸಾಧ್ಯ ಇಲ್ಲ. ಭಕ್ತಿ ಮಾರ್ಗವೇ ಬೇರೆ ಆಗಿದೆ. ಭಕ್ತಿಯ ಫಲ ಏನಾಗಿದೆ? ಇದು ಜ್ಞಾನ ಮಾರ್ಗ ಆಗಿದೆ. ಸತ್ಯುಗ ಮತ್ತು ತ್ರೇತಾಯುಗದಲ್ಲಿ ಭಕ್ತಿ ಇರುವುದಿಲ್ಲ.
ಜ್ಞಾನದ ಮೂಲಕ ಅರ್ಧ ಕಲ್ಪದವರೆಗೂ ಹಗಲಿರುತ್ತದೆ, ಭಕ್ತಿಯ ಮೂಲಕ ಅರ್ಧ ಕಲ್ಪದವರೆಗೂ ರಾತ್ರಿ ಇರುತ್ತದೆ. ಈ ಜ್ಞಾನದ ಮಾತನ್ನು ಯಾರು ಒಪ್ಪಿಕೊಳ್ಳಬೇಕೋ ಅವರೇ ಜ್ಞಾನದ ಮಾತನ್ನು ಸ್ವೀಕಾರ ಮಾಡುತ್ತಾರೆ. ಯಾರು ಈ ಜ್ಞಾನದ ಮಾತನ್ನು ಒಪ್ಪಿಕೊಳ್ಳುವುದಿಲ್ಲವೋ ಅವರು ಎಂದೂ ಜ್ಞಾನಿಗಳಾಗುವುದಿಲ್ಲ. ಅವರು ಭಕ್ತಿಯನ್ನು ಕೂಡ ಒಪ್ಪಿಕೊಳ್ಳುವುದಿಲ್ಲ. ಅವರು ಕೇವಲ ಹಣವನ್ನು ಸಂಪಾದನೆ ಮಾಡುವುದನ್ನು ಮಾತ್ರ ಬಲ್ಲವರಾಗಿರುತ್ತಾರೆ. ಕೆಲವರು ಜ್ಞಾನವನ್ನು ಸ್ವೀಕಾರ ಮಾಡುವುದಿಲ್ಲ, ಭಕ್ತಿಯನ್ನು ಸ್ವೀಕಾರ ಮಾಡುವುದಿಲ್ಲ. ಅವರು ಕೇವಲ ಹಣವನ್ನು ಸಂಪಾದನೆ ಮಾಡುವುದನ್ನು ಮಾತ್ರ ಅರ್ಥ ಮಾಡಿಕೊಂಡಿರುತ್ತಾರೆ. ಈಗ ಮಕ್ಕಳಾದ ನೀವು ಯೋಗದ ಶಕ್ತಿಯಿಂದ ನಿಮ್ಮ ರಾಜ್ಯವನ್ನು ಸ್ಥಾಪನೆ ಮಾಡುತ್ತಿದ್ದೀರಾ. ಪರಮಾತ್ಮ ತಂದೆಯ ಶ್ರೀಮತದಂತೆ ನಡೆದು ಯೋಗ ಬಲದಿಂದ ನಾವೀಗ ನಮ್ಮ ರಾಜ್ಯವನ್ನು ಸ್ಥಾಪನೆ ಮಾಡುತ್ತಿದ್ದೇವೆ. ಅರ್ಧ ಕಲ್ಪದ ನಂತರ ನಾವೇ ರಾಜ್ಯವನ್ನು ಕಳೆದುಕೊಳ್ಳುತ್ತೇವೆ. ಈ ಚಕ್ರ ಇದೇ ರೀತಿ ತಿರುಗುತ್ತಿರುತ್ತದೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ತಾದರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ. ಆತ್ಮಿಕ ತಂದೆಗೆ ಆತ್ಮಿಕ ಮಕ್ಕಳ ನೆನಪು, ಪ್ರೀತಿ ಹಾಗೂ ನಮಸ್ತೆ, ನಮಸ್ತೆ, ನಮಸ್ತೆ. ಧಾರಣೆಗೋಸ್ಕರ ಮುಖ್ಯ ಸಾರ. ಫಸ್ಟ್ ಪಾಯಿಂಟ್, ಅನೇಕರ ಕಲ್ಯಾಣವನ್ನು ಮಾಡುವುದಕ್ಕೋಸ್ಕರ ನಮ್ಮ ವಾಣಿಯನ್ನು ಬಹಳಷ್ಟು ಮಧುರ ಮಾಡಿಕೊಳ್ಳಬೇಕು. ಮಧುರ ಶಬ್ದದ ಮೂಲಕ ಎಲ್ಲರ ಸೇವೆಯನ್ನು ಮಾಡಬೇಕು. ಸಹನಶೀಲತೆಯ ಗುಣವನ್ನು ಧಾರಣೆ ಮಾಡಿಕೊಳ್ಳಬೇಕು. ಸೆಕೆಂಡ್ ಪಾಯಿಂಟ್, ಕರ್ಮದ ಸೂಕ್ಷ್ಮವಾದ ಗತಿಯನ್ನು ಅರ್ಥ ಮಾಡಿಕೊಂಡು ವಿಕಾರದ ಮೇಲೆ ವಿಜಯವನ್ನು ಪ್ರಾಪ್ತಿ ಮಾಡಿಕೊಳ್ಳಬೇಕು. ಜಗಜ್ಜೀತರಾದಂತಹ ದೇವತೆಗಳಾಗಬೇಕು. ಜಗತ್ತನ್ನೇ ಗೆಲ್ಲುವಂತಹ ದೇವತೆಗಳಾಗಬೇಕು. ಆತ್ಮ ಅಭಿಮಾನಿಯಾಗಿ ವಿಕಾರಿ ದೃಷ್ಟಿಯನ್ನು ನಿರ್ವಿಕಾರಿ ದೃಷ್ಟಿಯನ್ನಾಗಿ ಮಾಡಿಕೊಳ್ಳಬೇಕು. ಇಂದಿನ ವರದಾನ ಆಗಿದೆ ಶ್ರೇಷ್ಠ ಕರ್ಮದ ಮೂಲಕ ದಿವ್ಯ ಗುಣ ಅನ್ನುವ ಪ್ರಭು ಪ್ರಸಾದವನ್ನು ಹಂಚುವಂತಹ ಸೂಕ್ಷ್ಮ ದೇವತೆಗಳಿಂದ ದೇವತೆಗಳಾಗಿ ವರ್ತಮಾನ ಸಮಯದಲ್ಲಿ ಬಲೆ ಅಜ್ಞಾನಿ ಆತ್ಮರಿರಬಹುದು ಅಥವಾ ಬ್ರಾಹ್ಮಣ ಆತ್ಮರಿರಬಹುದು, ಇಬ್ಬರಿಗೂ ನೀವು ಗುಣವನ್ನು ದಾನವಾಗಿ ನೀಡುವ ಅವಶ್ಯಕತೆ ಇದೆ. ಈಗ ಈ ವಿಧಿಯ ಮೂಲಕ ಸ್ವಯಂವನ್ನು ತೀವ್ರಗತಿಯಿಂದ ಗುಣವಂತರನ್ನಾಗಿ ಮಾಡಿಕೊಳ್ಳಿ ಅಥವಾ ಬ್ರಾಹ್ಮಣ ಪರಿವಾರದ ಆತ್ಮರನ್ನು ತೀವ್ರಗತಿಯಿಂದ ಗುಣವಂತರನ್ನಾಗಿ ಮಾಡಿ. ಈ ದಿವ್ಯ ಗುಣ ಸರ್ವಶ್ರೇಷ್ಠ ಪ್ರಭು ಪ್ರಸಾದ ಆಗಿದೆ. ಈ ಪ್ರಸಾದವನ್ನು ಬಹಳಷ್ಟು ಹಂಚಬೇಕು. ಹೇಗೆ ಸ್ನೇಹದ ಸಂಕೇತವಾಗಿ ಒಬ್ಬರು ಇನ್ನೊಬ್ಬರಿಗೆ ಟೋಲಿಯನ್ನು ತಿನ್ನಿಸುತ್ತೀರಾ, ಅದೇ ರೀತಿ ದಿವ್ಯ ಗುಣ ಅನ್ನುವ ಟೋಲಿಯನ್ನು ತಿನ್ನಿಸಿ ಈ ವಿಧಿಯ ಮೂಲಕ ಸೂಕ್ಷ್ಮ ದೇವತೆಗಳಿಂದ ದೇವತೆ ಆಗುವಂತಹ ಗುರಿಯನ್ನು ಸಹಜವಾಗಿ ತಲುಪಲು ಸಾಧ್ಯ ಆಗುತ್ತದೆ. ಮತ್ತು ಎಲ್ಲರ ಸಮ್ಮುಖದಲ್ಲೂ ನೀವು ಸೂಕ್ಷ್ಮ ದೇವತೆ ಮತ್ತು ದೇವತೆಯಾಗಿ ಪ್ರತ್ಯಕ್ಷ ರೂಪದಲ್ಲಿ ಕಾಣಿಸುತ್ತೀರಾ. ಇಂದಿನ ಶ್ಲೋಗನ್ ಆಗಿದೆ, ಯೋಗ ಅನ್ನುವ ಕವಚವನ್ನು ಸದಾ ಧರಿಸಿಕೊಂಡಿರಬೇಕು. ಆಗ ಮಾಯೆ ಅನ್ನುವ ಶತ್ರು ನಿಮ್ಮ ಮೇಲೆ ದಾಳಿಯನ್ನು ಮಾಡಲು ಸಾಧ್ಯ ಇಲ್ಲ. ಮಾಯೆ ಅನ್ನುವ ಶತ್ರುವಿನಿಂದ ಸ್ವಯಂನ ರಕ್ಷಣೆಯನ್ನು ಮಾಡಿಕೊಳ್ಳುವುದಕ್ಕೋಸ್ಕರ ಸದಾ ಪರಮಾತ್ಮ ತಂದೆಯ ಛತ್ರಛಾಯೆಯಲ್ಲಿ ಇದ್ದು ಯೋಗ ಅನ್ನುವ ಕವಚವನ್ನು ಧರಿಸಿಕೊಂಡು ಸ್ವಯಂನ ರಕ್ಷಣೆಯನ್ನು ಮಾಡಿಕೊಳ್ಳಬೇಕು. ಆಗ ಮಾಯೆ ನಮ್ಮ ಮೇಲೆ ದಾಳಿಯನ್ನು ಮಾಡಲು ಸಾಧ್ಯ ಇಲ್ಲ. ಒಳ್ಳೆಯದು. Omshanti.